ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಪುನೀತ್ ರಾಜಕುಮಾರ್ ಹೃದಯ ಜ್ಯೋತಿ ಯೋಜನೆಯಡಿ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕು ಆಸ್ಪತ್ರೆ ಆಯ್ಕೆಯಾಗಿದ್ದು, ಉತ್ತಮ ಸೇವೆ ದೊರೆಯುತ್ತಿದೆ. ನೂರು ಹಾಸಿಗೆಯನ್ನು ಹೊಂದಿರುವ ಆಸ್ಪತ್ರೆ ಹೃದಯ ಸ್ತಂಭನ ರೋಗಿಗಳಿಗೆ ಉಚಿತ ಚಿಕಿತ್ಸೆಯನ್ನು ನೀಡುತ್ತಿದೆ.
ತುಂಬಾ ಸಂತೋಷ ವಿಷಯ. ತುಂಬಾ ಪೇಷಂಟ್ಗೆ ನಮ್ಮ ಕುಷ್ಟಗಿ ತಾಲೂಕಾ ಜನರಿಗೆ ಬಹಳ ಅನುಕೂಲತೆ ಆಗೈತೆ ಅಂತೇಳಿ ನಾನು ಇಷ್ಟಪಡ್ತೀನಿ.
ದೂರದರ್ಶನದೊಂದಿಗೆ ಚಿಕಿತ್ಸೆ ಪಡೆಯುತ್ತಿರುವ ಮಲ್ಲಿಕಾರ್ಜುನ, ಆಸ್ಪತ್ರೆಯಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಚಿಕಿತ್ಸಾ ವ್ಯವಸ್ಥೆ ಕಲ್ಪಿಸಿರುವುದು ಇಲ್ಲಿನ ಜನರಿಗೆ ಅನುಕೂಲವಾಗಿದೆ ಎಂದರು.
ಅದೇ ಹೃದಯ ಜ್ಯೋತಿ ಒಂದು ಯೋಜನೆಯು ಅದರಲ್ಲಿ ಎಲ್ಲಾ ಫಲಾನುಭವಿಗಳಿಗೆ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಒಂದು ಎದೆ ನೋವು ಕಾಣಿಸಿದ ತಕ್ಷಣ ನಾವು ಬಂದ್ರೆ, ಈ ತಾಲೂಕಾ ಹಾಸ್ಪಿಟಲ್ ಬಂದ್ರೆ ನಮಗೆಲ್ಲ ಗುಣಮುಖ, ಇದು ಪ್ರಥಮ ಚಿಕಿತ್ಸೆಗೆ ಅನುಕೂಲವಾಗುತ್ತೆ, ಸಿಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹೃದಯ ಜ್ಯೋತಿ ಎಂಬ ಒಂದು ವಿಶೇಷ ಯೋಜನೆಯನ್ನು ಜಾರಿ ಪ್ರಯುಕ್ತ ಕುಷ್ಟಗಿಯಲ್ಲಿ ಕುಷ್ಟಗಿ ಆಸ್ಪತ್ರೆಯನ್ನು ಆಯ್ಕೆ ಮಾಡಿದ್ದಾರೆ.
ಸ್ಥಳೀಯರಾದ ಬಸವರಾಜ್ ಪಲ್ಲೇದ್, ಕುಷ್ಟಗಿ ತಾಲೂಕು ಆಸ್ಪತ್ರೆಯಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದ್ದು, ಈ ಭಾಗದ ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಪ್ರಥಮವಾಗಿ ನಮ್ಮ ಜಿಲ್ಲೆಯಲ್ಲಿ ಕುಷ್ಟಗಿ ಹಾಗೂ ಯಲಬುರ್ಗಾ. ಈ ಕುಷ್ಟಗಿಯಲ್ಲಿ ಈ ಒಂದು ಯೋಜನೆ ಆರಂಭವಾಗಿದೆ. ಸಾರ್ವಜನಿಕರು ಹೃದಯಕ್ಕೆ ಸಂಬಂಧಪಟ್ಟಂತ ಯಾವುದೇ ಒಂದು ಚಿಕಿತ್ಸೆ ಇರಲಿ, ಆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಂದು ಇಂಜೆಕ್ಷನ್ ಉಚಿತವಾಗಿ ನೀಡುತ್ತಿದೆ ಸರ್ಕಾರ. ಈ ಒಂದು ಯೋಜನೆಯ ಸದುಪಯೋಗ ಪಡ್ಕೋಬೇಕು. ಹಾಗೂ ಯಾವುದೇ ಹೃದಯಕ್ಕೆ ಸಂಬಂಧಪಟ್ಟಂತ ಯಾವುದೇ ಸಮಸ್ಯೆ ಇರಲಿ, ವಿಶೇಷ ವೈದ್ಯರು ಇರ್ತಾರೆ ಇಲ್ಲಿ.
ಆ ಅದರಿಂದ ಯಾರು ಸಾವನ್ನಪ್ಪಬಾರ್ದು, ಎಲ್ಲರಿಗೆ ಒಳ್ಳೆ ಸವಲತ್ತು, ಒಳ್ಳೆ ಬ್ಯಾಂಗ್ಳೂರಲ್ಲಿ ಯಾವ ತರ ಟ್ರೀಟ್ಮೆಂಟ್ ಸಿಗುತ್ತೋ ಅದೇ ತರ ಟ್ರೀಟ್ಮೆಂಟ್ ಕರ್ನಾಟಕಾದ್ಯಂತ ಪ್ರತಿಯೊಬ್ಬ ಕಡು ಬಡವನಿಗೂ ಸಹಿತ ಸಿಗಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಹೃದಯ ಜ್ಯೋತಿ ತಾಲೂಕು ಹಾಸ್ಪಿಟಲ್ ಅಲ್ಲಿ ಒಂದು ನಮ್ಗೊಂದು ಇ ಸಿ ಜಿ ಮೆಷಿನ್ ಕೊಟ್ಟಿದ್ದಾರೆ.
ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾ ಕೆಎಸ್ ರೆಡ್ಡಿ, ಹೃದಯ ಜ್ಯೋತಿ ಯೋಜನೆಯಲ್ಲಿ ಚಿಕಿತ್ಸೆ ನೀಡಲು ಸಿಬ್ಬಂದಿ ಹಾಗೂ ವೈದ್ಯರಿಗೆ ತರಬೇತಿ ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಅದಕ್ಕೊಂದು ಸಪರೇಟ್ ರೂಮ್ ಮಾಡಿದೀವಿ ನಾವು. ಅದಕ್ಕೆ ಎದೆ ನೋವು ಅಂತ ಒಂದು ಯಾವುದೇ ಒಂದು ಪೇಷಂಟ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಅವ್ರಿಗೊಂದು ಇ ಸಿ ಜಿ ಮಾಡ್ತೀವಿ. ಆ ಇ ಸಿ ಜಿ ಟೆಲಿ ಇದು ಮುಖಾಂತರ ಸೆಂಟರ್ಗೆ ಹೋಗುತ್ತೆ. ಅಲ್ಲಿಂದ ರಿಪೋರ್ಟ್ ನಮ್ಗೆ ವಿತ್ ಇನ್ ತ್ರೀ ಮಿನಿಟ್ಸ್ ಒಳಗಡೆ ಬರುತ್ತೆ. ನಮಗ್ ಸಹಿತ ಟ್ರೈನಿಂಗ್ ಕೊಟ್ಟಿದ್ದಾರೆ. ರಿಪೋರ್ಟ್ ಬರ್ಲಿಲ್ಲ ಅಂದ್ರೂ ಸಹಿತ ಬಂದಿದ್ದನ್ನ ಯಾವ ತರ ರೀಡ್ ಮಾಡಬೇಕು, ಅವ್ನಿಗೆ ಎಸ್ ಟಿ ಸೆಗ್ಮೆಂಟ್ ಎಲಿವೇಶನ್ ಇದ್ರೆ ಹಾರ್ಟ್ ಅಟ್ಯಾಕ್ ಇದೆ ಅಂತ ಹೇಳಿ ಕಂಡಿಡಿದು ಅದಕ್ಕೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ಯಾವ ತರ ಕೊಡಬೇಕು, ಪೇಷಂಟ್ ಯಾವ ತರ ರಿಸಸಿಟೇಟ್ ಮಾಡಬೇಕು, ಅದನ್ನ ಯಾವ ತರ ಏನೇನು ಗುಳಿಗೆ ನುಂಗಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಆ ಒಂದು ನಿಟ್ಟಿನಲ್ಲಿ ನಮ್ಗೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಬಂದ್ಬಿಟ್ಟಿದೆ.